ये स्टैंड है ना, अरे ये हाथ में क्या है?
ಏ ಎಲಿಫೆಂಟ್ ಕೇವ್ ಜಾನ ಅಭಿ ವಿಡಿಯೋನ ಬನ.
जा बैग किधर है?
ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ಎಲಿಫೆಂಟಾ ಕೇವ್ಸ್ಗೆ ಟಿಕೆಟ್ ಕೊಡ್ತಾ ಇಲ್ಲ, ಸ್ಟಾಪ್ ಮಾಡಿದ್ದಾರೆ ಅಂತ ಹೇಳಿದ್ದೆ. ಆದರೆ ಅರ್ಧ ಗಂಟೆ ಆದಮೇಲೆ ಟಿಕೆಟ್ ಕೊಡೋಕೆ ಸ್ಟಾರ್ಟ್ ಮಾಡಿದ್ರು. ಯಾಕೆ ಸ್ಟಾಪ್ ಮಾಡಿದರು ಅಂತಂದರೆ ಇಲ್ಲಿ ವೆದರ್ ಚೆನ್ನಾಗಿರಲಿಲ್ಲ, ತುಂಬಾ ಮಳೆ ಬೀಳ್ತಾಯಿತ್ತು, ಅರ್ಧ ಅರ್ಧ ಗಂಟೆಗೂ ಮಳೆ ಬಂದು ಸ್ಟಾಪ್ ಆಗ್ತಾಯಿತ್ತು. ಆದ್ದರಿಂದ ಸ್ಟಾಪ್ ಟಿಕೆಟ್ ಕೊಡೋದು ಸ್ಟಾಪ್ ಮಾಡಿದರು. ಹಿಂದೆ ಕ್ಯಾಪ್ಟನ್ ರೂಮ್ ಇದೆ, ಅದ್ರ ಮುಂದೆ ಇದನ್ನು ಬಾಕ್ಸ್ ಥರ ಐತೆ, ಇಂಜನ್ ಬಾಕ್ಸ್ ಇರ್ಬೇಕೇನೋ, ಅದ್ರ ಮೇಲೆ ಕುತ್ಕೊಂಡು ಹೋಗೋಣ. ಬೆಳಗ್ಗೆಯಿಂದ ಬೇರೆ ಏನು ತಿಂದಿಲ್ಲ ಇನ್ನು, ಆಚೆ ಹೋಗಿ ಅದು ಈಸ್ಕೊಂಡ್ ಬರ್ಬೇಕು ಇವಾಗ. ಇದರಿ ಬೇಟ ಆಚೆ ಈಗ ಏನಾದರೂ ತಿನ್ನೋಣ ಅಂತ ಆಚೆ ಹೋದಾಗ ಅಲ್ಲಿ ಪೊಲೀಸರನ್ನ ಕರೆದ್ರು. ಯಾಕೆ ಅಂತ ಕೇಳಿದಾಗ ಅಲ್ಲಿ ಕರೆದವ್ರು ಹೇಳಿದ್ರು, ಸೆಲ್ಫಿ ಸ್ಟಿಕ್ಕು ಅಥವಾ ಟ್ರೈಫೋಡ್ ಯಾವುದು ಯೂಸ್ ಮಾಡೋ ಹಾಗಿಲ್ಲ, ನೀವು ಬೋಟಲ್ಲಿ ಎಲಿಫೆಂಟಾ ಕೇವ್ಗೆ ಹೋಗೋ ದಾರಿಲೇ ಇಂಡಿಯನ್ ಆರ್ಮಿದು ನೇವಿ ಇರುತ್ತೆ, ಅದಕ್ಕೋಸ್ಕರ ಯಾವುದೇ ರೀತಿ ವೀಡಿಯೋ ಮಾಡೋಂಗಿಲ್ಲ ಸಮುದ್ರದಲ್ಲಿ ಹೋಗ್ಬೇಕಾರೆ ಅಂತ ಹೇಳಿದ್ರು.
ये हाथ में क्या है?
ಏ
हाँ ते अलाउड नहीं, काट।
ಹಾಂ
स्टैंड अलाउड नहीं, स्टैंड ट्राइपॉड है ना, अलाउड
ವಿಡಿಯೋ नहीं बनाने का नहीं मैं हाँ ठीक है, बैग में रख, बैग इधर रखे, इसमें इसमें टिकट नहीं है ना इसका, उस उधर ही रख के रखा है बैग।
नहीं। वीडियो बनाए हाथ से बनाने का, हाथ से। हाँ ये स्टैंड मत लेके जा। बैग किधर है? किधर
ये एलिफेंट क्यों जा रहा है अभी?
जा रहा है ना?
हाँ देखो इधर टिकट।
हाँ तो ये लेके जा। हाँ और ये इधर वो मत कर।
हाँ ठीक है। ಒಂದು ವಡಾಪಾವು ತೊಗೊಂಡು ತಿನ್ಕೊಂಡು ಹೋಗ್ತಿದ್ದೀನಿ, ಒಂದು ವಾಟರ್ ಬಾಟ್ಲು ತಿಂದ್ಬಿಟ್ಟು ಹೋಗೋಣ ಸಾಕು. ನಾಲ್ಕು ಅವರ್ ಜರ್ನಿ ಅಂತೆ, ಒನ್ ಅವರ್ ಹೋಗೋಕೆ ಒನ್ ಅವರ್ ಬರೋಕ್ಕೆ, ಇನ್ನು ಎರಡು ಅವರು ಅಲ್ಲೇ ನೋಡೋಕ್ಕೆ ಪ್ಲೇಸ್ನ. ಅಲ್ಲೋಗಿ ನೋಡೋಣ ಇವಾಗ.
ಇವಾಗ ತಾನೇ ರೀಚ್ ಆದ್ವಿ ಎಲಿಫೆಂಟಾ ಕೇವ್ಸ್ಗೆ. ಮಿನಿ ಟ್ರೈನ್ ಇರುತ್ತೆ, ಆದರೆ ಏನೋ ಆಗೈತಿ ಇವತ್ತು, ಅದು ರಿಪೇರಿ ಆಗ್ಬಿಟ್ಟೈತೆ ಇವತ್ತೇ. ಅಕಸ್ಮಾತ್ ಇದು ರೈಲು ಚೆನ್ನಾಗಿತ್ತು ಅಂತಂದರೆ ಅಲ್ಲಿಂದ ಇಲ್ಲಿಗೆ ಹತ್ತು ರೂಪಾಯಿ ತಗೋತಾ ಇದ್ರು, ಹತ್ತು ರೂಪಾಯಿ ಚಾರ್ಜ್ ಒಬ್ಬರಿಗೆ. ಫಸ್ಟ್ ಟೈಮು ಒಂದು ಮುಕ್ಕಾಲು ಅವರ್ ಹಡಗಲ್ಲಿ ಕುತ್ಕೊಂಡಿರೋದು, ಅದಕ್ಕೆ ಹೊಟ್ಟೆ ಒಳಗಡೆ ಒಂಥರ ಆಗ್ತೈತೆ. ಬೆಳಗ್ಗೆ ಊಟ ಬೇರೆ ಏನೂ ಮಾಡಿದ್ದಿಲ್ಲ. ಈಗ ಚಾಕ್ಲೇಟ್ ತೊಗೊಂಡು ತಿಂತಾಯಿದ್ದೀನಿ, ವಾಮಿಟ್ ಆಗಬಾರ್ದು ಅಂತ. ಅಲ್ಲೆಲ್ಲ ಬಂದವರು ಮೂರ್ನಾಲ್ಕು ಜನ ವಾಮಿಟ್ ಮಾಡ್ಕೊಂಡ್ರು, ಅವ್ರು ನೋಡಿ ನಮಗೂ ಹಂಗೆ ಆಗುತ್ತೆ. ಅದಕ್ಕೆ ಸೈಲೆಂಟಾಗಿ ಕಿವಿ ಮುಚ್ಕೊಂಡ್ಬಿಡ್ಬೇಕು ಆ ಕಡೆಯಿಂದ, ಇಲ್ಲ ಸೌಂಡ್ ಕೇಳಿದ್ರೆ ನಮಗೂ ಬರ ಬರೋ ಥರ ಸ್ಟಾರ್ಟ್ ಆಗಿಬಿಡುತ್ತೆ. ಇಲ್ಲಿ ಎಂಟ್ರಿ ಆದಮೇಲೆ ಐದು ರೂಪಾಯಿ ಟಿಕೆಟ್ ತೊಗೋತಾರೆ ಒಂದು. ಇವಾಗ ಟಿಕೆಟ್ ತೊಗೊಂಡಾಯ್ತು, ಮುಂದೆ ಹೋಗ್ತಾ ಇದ್ದೀನಿ. ಇಲ್ಲಿಂದ ಈ ಥರ ಸ್ಟೆಪ್ಸ್ ಇದೆ, ಕಲ್ಲಿಂದ ಮಾಡಿರೋದು. ಹಂಗೆ ಪಕ್ಕ ಪಕ್ಕದಲ್ಲಿ ಅದ್ರ ಅಂಗಡಿಗಳೈತೆ, ಎಲ್ಲ ಕ್ಲೋಸ್ ಮಾಡೋರು ಮಳೆ ಬರುತ್ತಂತ. ಇಲ್ಲಿ ಮತ್ತೆ ಫುಲ್ಲು ಎಲಿಫೆಂಟಕ್ಕೆ ಮುಂದೆ ಬಂದ ಮೇಲೆ ಮತ್ತೆ ಟಿಕೆಟ್ ಕೌಂಟ್ರ್ ಇತ್ತು. ಅಲ್ಲಿ ಮತ್ತೆ ಮೂವತ್ತೈದು ರೂಪಾಯಿ ತೊಗೊಂಡ್ರು. ಅಲ್ಲಿ ಕ್ಯಾಶ್ ಇಸ್ಕೊಳ್ಳಿಲ್ಲ, ಬರೀ ಆನ್ಲೈನ್ ಪೇಮೆಂಟು. ಒಂದು ಕ್ಯೂ ಆರ್ ಕೋಡ್ ಕೊಡ್ತಾರೆ, ಅದನ್ನ ಸ್ಕ್ಯಾನ್ ಮಾಡಿ ಗೂಗಲಲ್ಲಿ ಹೋಗ್ಬಿಟ್ಟು ನಾವೇ ಪೇ ಮಾಡಬೇಕು, ಯು ಪಿ ಐ ಹಾಕ್ಬಿಟ್ಟು. ಅದು ಕ್ಯಾಶ್ ಕೊಟ್ಟರೆ ಇಸ್ಕೊಳ್ಳಲ್ಲ ಅಂತ ಹೇಳಿದ್ರು ಅವರು, ಬರೀ ಯು ಪಿ ಐಯಿಂದನೇ ಟಿಕೆಟ್ ರಿಜಿಸ್ಟರ್ ಆಗುತ್ತೆ ಫೋನಲ್ಲಿ. ಇವೆಲ್ಲ ಮೂರ್ತಿ ಒಂದೊಂದು ಚಿಕ್ಕ ಚಿಕ್ಕ ಕಲ್ಲಿಂದ ಕೆತ್ತಿರೋದಲ್ಲ, ಅಲ್ಲಿ ಇಲ್ಲಿರೋ ಬಂಡೆನ ಹಂಗೆ ಹಂಗೆ ಕೆತ್ತಿರೋದು, ಹಂಗಂಗೆ ಕೆತ್ತಿರೋದು. ಬ್ರಿಟಿಷ್ ಕಾಲದಲ್ಲಿ ಇದೆಲ್ಲ ಹಾಳಾಗೋಗಿದೆ. ಇಲ್ಲಿ ಸೆಂಟ್ರಲ್ ಏನೋ ಒಂಥರ ರೌಂಡ್ ಶೇಪ್ ಇದೆ, ನಿಂತ್ಕೊಳ್ಳೋಕೆ ಜಾಗ ಅನ್ಸ್ಕೊತ ಅನ್ಸುತ್ತೆ ಇದು. ಇಲ್ಲಿ ನಿಂತ್ಕೊಂಡು ಏನು ಮಾಡ್ತಾಯಿದ್ರೇನೋ ಹಳೆ ಕಾಲದಲ್ಲಿ, ಗೊತ್ತಿಲ್ಲ. ಇಲ್ಲೇ ಒಬ್ರು ಇದ್ರು, ಅವರು ಹೇಳಿರೋ ಪ್ರಕಾರ ಇದು ನಂದಿ ನಿಂತ್ಕೊಳ್ಳೋ ಜಾಗ ಅಂತೆ. ಈ ಕಡೆಯಿಂದ ಸ್ಟ್ರೈಟ್ ಆ ಕಡೆ ನೋಡಿದ್ರೆ ಶಿವನ್ ದೇವಸ್ ಶಿವನ್ ಲಿಂಗ ಕಾಣಿಸುತ್ತೆ. ಮತ್ತೆ ಇಲ್ಲಿ ನಾನು ಹಿಂದೆಯಿಂದ ಸ್ಟ್ರೈಟ್ ಆಗಿ ಅಲ್ಲಿ ನೋಡಿದ್ರೆ ಶಿವನ್ ಲಿಂಗ ಕಾಣಿಸುತ್ತೆ. ಮತ್ತೆ ಈ ಕಡೆ ಫ್ರಂಟ್ ಫ್ರಂಟಿಂದ ಸೂರ್ಯ ಕಿರಣಗಳು ಡೈರೆಕ್ಟಾಗಿ ನಂದಿನ ಮೇಲೆ ಬೀಳುತ್ತಂತೆ. ಪ್ರತಿ ಶಿವರಾತ್ರಿಗೆ ಇಲ್ಲಿ ಗೌರ್ಮೆಂಟ್ ಕಡೆಯಿಂದನೇ ವಿಶೇಷ ಪೂಜೆ ಇರುತ್ತಂತೆ. ಯಾರು ಬರ್ಬೇಕಾಗಿರೋ ಎಲ್ಲರೂ ಬರ್ಬೋದು, ಫ್ರೀ ಆಗಿರುತ್ತೆ. ಆದರೆ ಜಾಸ್ತಿ ಜನ ಇರ್ತಾರೆ ಅಂತ ಹೇಳಿದ್ರು. ಈ ಕೇವ್ಸ್ ಮೇಲೆ ಬ್ರಿಟಿಷ್ದು ಎರಡು ಫಿರಂಗಿಗಳಿದೆ ಅಂತೆ. ಸಾವಿರದ ಸಾವಿರದ ಐನೂರು ಕಿಲೋ ಐನೂರು ಕೆ ಜಿದು ಎರಡು ಇದೆ ಅಂತ ಇಲ್ಲಿ ಟೋಟಲು.
ಈ ಎಲಿಫೆಂಟ್ ಕೇವ್ಸಲ್ಲಿ ಟೋಟಲು ಏಳು ಕೇ ಏಳು ಗುಹೆ ಇದೆ. ಅದರಲ್ಲಿ ನಾಲ್ಕು ಇವಾಗ ಕ್ಲೋಸ್ ಆಗೈತೆ. ಯಾಕಂದರೆ ಅದು ಬ್ರಿಟಿಷ್ ಎಲ್ಲ ಬಂದು ನಾಶ ಮಾಡಿದಾರಂತೆ, ಅದರಿಂದ ಕ್ಲೋಸ್ ಆಗಿದೆ. ಇನ್ನು ಮೂರು ಮಾತ್ರ ಓಪನ್ ಇದೆ. ವೀಡಿಯೋ ಮಾಡೋಕೆ ಬಿಟ್ಟಿಲ್ಲ, ಸೆಕ್ಯೂ ಸೆಕ್ಯೂರಿಟಿ ಇದ್ದರು. ಇವಾಗ ಇಲ್ಲಿಂದಲೇ ಝೂಮಾಗಿ ತೋರಿಸ್ತೀನಿ ನಿಮಗೆ. ಈ ಈ ಪಾಯಿಂಟಲ್ಲಿ ಮಹಾಕಾಳಿ ಏಳು ಏಳು ಸ್ವರೂಪ ಐತಂತೆ. ಅಂದರೆ ಅಲ್ಲಿ ಹೋಗ್ಬಿಟ್ರು ನನಗೆ, ನಾನು ನೋಡಿದೆ, ವೀಡಿಯೋ ಮಾಡೋಕೆ ಬಿಡಲಿಲ್ಲ. ಫೋನು ಆಯ್ತು, ಫೋನ್ ಆನ್ ಮಾಡೋಕ್ಕೂ ಬಿಟ್ಟಿಲ್ಲ, ಪಕ್ಕದಲ್ಲೇ ಇದ್ದರು ಸೆಕ್ಯೂರಿಟಿ. ಅಲ್ಲಿ ಏಳು ಸ್ವರೂಪ ಇದೆ ಮಹಾಕಾಳಿದು. ಅದ್ರ ಪಕ್ಕದಲ್ಲಿ ಶಿವಲಿಂಗ, ಮೇನ್ ಶಿವಲಿಂಗ ಅದೇ. ಅದ್ರ ಪಕ್ಕದಲ್ಲಿ ಇಬ್ರದ್ದು ರುದ್ರಾವತಾರ, ಶಿವನ ರುದ್ರಾವತಾರದ ಸ್ಟ್ಯಾಚುಗಳೈತೆ. ಅದು ಹಿಂದೆ ಪ್ರದಕ್ಷಿಣೆ ಹಾಕೋದು. ಇನ್ನು ಕೆಲವ್ರು ಹೇಳ್ತಾರೆ ಇಲ್ಲಿರೋ ಪಿಲ್ಲರ್ ನೋಡ್ಬಿಟ್ಟು ಆ ಸೈಜ್ಗೆ ಆನೆ ಥರ ಇದೆ ಅಂತ ಅಂದ್ಬಿಟ್ಟು ಈ ಎಲಿಫೆಂಟಾ ಕೇವ್ ಅಂತ ಮಾಡಿದ್ದಾರೆ ಬ್ರಿಟಿಷರು ಅಂತ ಹೇಳ್ತಾರೆ. ದೂರದಿಂದ ನೋಡಿದ್ರೆ ಇಲ್ಲೇನೋ ಮೂರ್ತಿಗಳು ಇದೆ ಅನ್ಸುತ್ತೆ. ಅದ್ರ ಹತ್ರ ಬಂದು ನೋಡಿದ್ರೆ ಏನು ಕಾಣಿಸ್ತಾ ಇಲ್ಲ, ಏನೂ ಇಲ್ಲ ಹೊರಗಡೆಯಿಂದನೂ. ಇಲ್ಲೇನೋ ಒಂಥರ ಚಿಕ್ಕದಾಗಿದೆ, ವಾಟರ್ ಟ್ಯಾಂಕ್ ಅನ್ಕೋತೀನಿ ಇದು ನೋಡಿ. ಓ ಇಲ್ಲ, ಇದು ಒಂಥರ ಆ ಕಡೆಯಿಂದ ಬಾಗ್ಲೈತೆ, ಆ ಕಡೆಯಿಂದ ಬರೋಣ ಇವಾಗ. ಈ ದೊಡ್ಡ ದೊಡ್ಡ ಪಿಲ್ಲರ್ಗಳು ನೋಡಿನೇ ಬ್ರಿಟಿಷರು ಇದನ್ನ ಎಲಿಫೆಂಟಾ ಅಂತ, ಎಲಿಫೆಂಟಾ ಕೇವ್ ಅಂತ ಇಕ್ಕಿರೋದು. ಇಲ್ಲೊಂದು ರಂಗಮಂಟಪ ಐತೆ, ಇಲ್ಲೂ ಶಿವಲಿಂಗ ಐತೆ.
Standing on the edge of a cliff, realize there must be more to life than this. Reaching for the stars, traveling so far, like a dragonfly. Just grab my hand from heaven's end. With me tonight.
ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಇದೇ ಥರ ವಿಡಿಯೋ ಬೇಕಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ tata, bye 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 from Elephanta caves.